ನೋಡ್ರಿ ದೋಸ್ತ್ರೆ, ನಾವು ಕಾಡ್ನ್ಯಾಗ ಹೊಂಟಿವಿ. ಈ ಕಾಡ್ನ್ಯಾಗಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ದಟ್ಟವಾದ ಅರಣ್ಯ ಇತ್ತು. ಇಂಥ ಒಂದು ಕಾಡ್ನ್ಯಾಗ ನಾವು ನಮ್ಮ ಪಜಿತ್ ಹೇಳಕ್ಕೆ ಹೋಗ್ಬ್ಯಾಡ್ರಿ. ಬರೇ ಒಂದು ಶಕ್ತಿ ಪೀಠ ಅದಂತೇಳಿ ಆ ವಿಸ್ಮಯ ನಾವು ಭೇದಿಸ್ಬೇಕು, ಈ ವಿಡಿಯೋದಾಗ ನಾವು ನಿಮ್ಗೆಲ್ಲರಿಗೂ ತೋರಿಸ್ಬೇಕಂತೇಳಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಈ ಕಾಡ್ನ್ಯಾಗ ಹೊಂಟೆವು. ಈ ಕಾಡ್ನ್ಯಾಗ ನಮ್ಮ ದುರಾದೃಷ್ಟಕ್ಕೆ ಒಟ್ಟ ನೆಟ್ವರ್ಕ್ ಒಂದು ಇಲ್ಲ, ಜೀರೋ ಪರ್ಸೆಂಟೇಜ್ ನೆಟ್ವರ್ಕ. ಒಟ್ಟ ಗೂಗಲ್ ಮ್ಯಾಪ್ ಅಂತೂ ವರ್ಕ್ ಆಗಲ್ಲಾಗ್ಯದ. ಕೆಳಗಿಂದ ನೋಡಿ ಬರಬೇಕಾಗಿತ್ತು, ಆದರೂ ಮಿಸ್ ಮಾಡಿದೆವು ನಾವು. ಅಂದರೂ ಏನೇ ಆಗ್ಲಕ್ಕ ನಾವು ನಾವು ಶಕ್ತಿ ಪೀಠದ ಶಕ್ತಿ ದೇವತೆನ ನಮಗೆ ಕಾಯ್ತಾಳೆ ಅಂತೇಳಿ ಸುಮ್ಮ ಕಣ್ಣು ಮುಚ್ಚಿ ಹೊಂಟೆವು. ಕಣ್ಣು ಮುಚ್ಚರು ಒಂದೇ, ಕಣ್ಣು ತೆರೆದ್ರು ಒಂದೇ. ಯಾಕಪ್ಪ ಅಂತಂದ್ರೆ ಅಲ್ಲಿ ನೆಲನೇ ಕಾಣಲ್ಲ, ಬರೇ ಹಸಿರು ಗಿಡಗಳೇ ಕಾಣ್ತಾವ. ಅಂಥ ಒಂದು ಕಾಡಿನಾಗ ನಾವು ನೋನು ಚಪ್ಪಲ್ ಗಿಪ್ಪಲ್ ಎಲ್ಲ ಬಿಟ್ಟು ಬರಿಗಾಲ್ನ್ಯಾಗ ನಡ್ಕೊಂಡು ಪಾದಯಾತ್ರೆ ಮಾಡಿದ್ವಿ. ಐದು ಕಿಲೋಮೀಟ್ರ್, ಒಂದಲ್ಲ ಎರಡಲ್ಲ, ಐದು ಕಿಲೋಮೀಟ್ರ್ ನಾವು ಪಾದಯಾತ್ರೆ ಮಾಡೀವಿ. ಒಟ್ಟ ಈ ಇಲ್ಲಿ ಈ ಕಾಡಿನಾಗ ನಾವು ಸುತ್ತಮುತ್ತ ನೋಡಿದ್ರಂತೂ ಒಂದೊಂದು ಗಿಡಗಳು ಮುಗಿಲಿಗೆ ಹತ್ಲತ್ತಾವ. ಅಂಥ ಒಂದು ದೊಡ್ಡ ದೊಡ್ಡ ಗಿಡಗಳು. ಈ ಗಿಡಗಳು ನೋಡಿ ಅಂಜಿಕೆ ಬರ್ಲತ್ತಿತ್ತು ಅರ್ಧಕ್ಕರ್ಧ ನಮಗೆ. ಅಂಥ ಒಂದು ಭಯಾನಕ ಒಂದು ಕಾಡಿನ್ಯಾಗ ನಡ್ಕೊಂಡು ಹೊಂಟು ಒಂದು ಶಕ್ತಿ ಪೀಠವನ್ನು ಭೇದಿಸ್ಲಾಕ ಹೊಂಟಿವಿ ನೋಡ್ರಪ್ಪ ನಾವು. ಹಂಗೆ ಹಿಂಗೆ ಒದ್ದಾಡ್ಕೋತ ಬಿದ್ದಾಡ್ಕೋತ ಬಂದೆವು ಕೋಟೆಕ್ಕೆ. ಆದ್ರೆ ಈ ಕೋಟೆಗೆ ಬಂದೆವು ನಾವು, ಆಶ್ಚರ್ಯ ಪೂರ. ನೋಡ್ರಿಗ ಈ ಕಲ್ಲ ನೋಡ್ರಿ ಹೆಂಗೆ ಕಾಣಿಸ್ಲತ್ತದ ನಿಮಗೆ. ಒಂದು ಹಾವಿನ ತಲೆ ಕಂಡಂಗೆ ಕಾಣಿಸ್ಲತ್ತದ. ಒಂದು ದೊಡ್ಡ ಹಾವ, ಆ ಹಾವಿನ ತಲೆ ಮುಂದೆ ಹೆಂಗೆ ಬರ್ತದಲ್ಲ ಆ ರೀತಿಯಾಗಿ ಕಾಣಿಸ್ಲತ್ತದ. ಏನು ಇಲ್ಲಿನ ಇತಿಹಾಸ ಮತ್ತು ಇಲ್ಲಿ ಸ್ಥಳ ಪುರಾಣ ತೆಗೆದು ನೋಡಿದ್ರೆ ಗೊತ್ತಾತಿರ್ಬೇಕು. ಇದು ಪ್ರಾಚೀನ ಕಾಲದಾಗ ಯಾರ್ದೋ ಋಷಿ ಮುನಿಗಳದು, ಯಾರ್ದೋ ದೇವತೆದೋ ಶಾಪ ತಟ್ಟಿ ಈ ರೀತಿ ಹಾವೇ ಕಲ್ಲಾಗ್ಬಿಟ್ಟದೇನಂತೇಳಿ ಗೊತ್ತಿಲ್ಲ.
ಇದು ಮುಂದಿನ ಹಾವಿನ ತಲೆ ಬಂದಂಗೆ ಕಾಣಿಸ್ತದ. ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗಿದ್ರಿ? ಎಲ್ಲ ಆರಾಮಿದ್ರಿ ಅಂತೇಳಿ ಅನ್ಕೊಳ್ತೀನಿ. ಇವತ್ತು ನಾವು ಸೊರಬಲ್ಲಿರುವಂಥ chandraguttikote ಬಂದೀವಿ. ಇಲ್ಲಿನೂ ನಮ್ಮ ಮೌನ ಎಲ್ಲಮ್ಮನೇ ಆಳ ರೇಣುಕಾ ಎಲ್ಲಮ್ಮ ಅಲ್ಲಿ ಸವದತ್ತಿ ಒಳಗಿದ್ದಿರ್ಬೋದು. ಇಲ್ಲಿನೂ chandragutti Yellamma ಅಂತೇಳಿ ಪ್ರಸಿದ್ಧಿಯಾದ ದೇವಸ್ಥಾನ ಐತಿ. ಇಲ್ಲಿನೂ ಸಿಕ್ಕಾಪಟ್ಟೆ ಮಂದಿ ಭಕ್ತರು ಬರ್ತಾರ. ಇವಾಗ ಆ ಕೋಟೆ ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಂತ ಬನ್ರಿ.
ಜಾತ್ರೆ ಅದೇನಣ್ಣ? ಹಾ, ದಿನ ಎಷ್ಟು ಮಂದಿ ಇರ್ತದೆ? ಏನು ಸಿಕ್ಕಾಪಟ್ಟೆ ಅದ ಮಂದಿ. ನೋಡ್ರಿ, ಇಲ್ಲಿಯೂ ಕೂಡ ಉಳ್ಕೋಬೋದು. ರಾತ್ರಿ ಉಳ್ಕೊಳಕ್ ವ್ಯವಸ್ಥೆ ಅದ, ಭಕ್ತರೆಲ್ಲ ಉಳ್ಕೋತಾರೆ ಇಲ್ಲಿ. ನಾವು ಬಂದ್ರೆ ಇಲ್ಲೇ ಉಳ್ಕೋಬೋದಾಗಿತ್ತು, ಟೆಂಟ್ ಹಾಕಿದ್ರೆ ನಡೀತಿತ್ತು.
ಟೆಂಟ್ ಹಾಕೊಂಡ್
ಸುಮ್ಮನೆ ರೂಮ್ ಹಿಡಿದು ಬಿಟ್ಟು. ನೋಡ್ರಿ ಇಲ್ಲಿ ಭಕ್ತರ ಸಂಖ್ಯೆ ನೋಡ್ರಿ ಎಷ್ಟದ ಇಲ್ಲಿ. ಅಡ್ಚಂದ ನೋಡ್ರಿ ಅದು ಗಿಡ ಗುಡ್ಡಗಾಡ ಗುಡ್ಡಗಾಡ ಪ್ರದೇಶದೊಳಗೆ. ಹಾಂ, ಈ ಥರ ಹರಕೆ ಮಾಡ್ತಾರೆ ಇಲ್ಲಿ ಇಲ್ಲಿನೂ.
ಹೌದು
ಹಾಂ, ಈ ಥರ ಹರಕೆ ಸಲ್ಲಿಸ್ತಾರೆ, ಪೂಜೆ ಮಾಡ್ತಾರೆ. ಯೂಟ್ಯೂಬ್ನ್ಯಾಗ ಬಂದಿರ್ತಾರೆ ನೀವು,
ಬಂದ್ರಿ ಬಂದ್ರಿ
ಬಂದ್ರೆ ಬಂದ್ರೆ ನೀವು.
ನೋಡ್ರಿ, ಬಡಿಗೆ ಹಿಡ್ಕೊಂಡಿರ್ತಾರ ಸರ್ ಕೇಳ್ರಿ.
ಇಪ್ಪ
ಬಂಡ ಇದು ಏನಂತಾರಲ್ಲ, ತೋರ್ಸಂಗಿಲ್ಲ ನಾವು.
ನಮ್ಮ ಪರ್ತೇಶಣ್ಣವ್ರು ತಂದಾರ.
ಹಾಂ, ಏನಂದ ಸುನಿಲ್ಲ? ಚಂದ್ರಗುತ್ತಿ ಒಳಗ ಒಬ್ಬ ರಾಜ ಇರ್ತಾನ. ಆ ರಾಜ ತನ್ನ ಆರೋಗ್ಯ ಶಾಂತಿ, ತನ್ನ ಆರೋಗ್ಯದ ಸಲುವಾಗಿ ಒಂದು ಹೋಮ ಹವನ ಮಾಡ್ತಿರ್ತಾನ. ಆ ಹೋಮ ಹವನದೊಳಗ ಜನಿಸಿದಂಥ ಒಬ್ಬ ಹೆಣ್ಣು ಮಗಳೇ ಅವಳೇ ರೇಣುಕಾ ಯಲ್ಲಮ್ಮ. ಇದು ಇನ್ನ ಇತಿಹಾಸ ಇದ್ರ ಬಗ್ಗೆ ಹೇಳ್ತೀನಂತ ಮ್ಯಾಲ ಹೋಗಿ ಅದ್ರ ಗುಡಿ ಮತ್ತು ಅದ್ರ ಸಂಪೂರ್ಣ ಇತಿಹಾಸ ಹೇಳ್ತೀನಂತ. ಬರ್ರಿ ಮ್ಯಾಲ ಹೋಮ್ ಫಸ್ಟಿಗೆ. ಯಾವ ದೇವ್ರು ಇದು?
ಏನೋ ಗೊತ್ತಿಲ್ಲ, ಅವ್ರೇ ಕೇಳೋದು. ಅವನು ಏನು ಇದಕ್ಕೆ ಸಂಬಂಧಪಟ್ಟ ಸಂದೇಶ ಏನೇ ನೋಡ್ರಿ. ಬಾಲೆಗಳೇ
ಬಾಲೆಗಳೇ ಬರ್ರಿ, ಹೆಂಗೆ ಕೂತ ನೋಡೋ ಜೋಡಿಲೆ ಫೋಟೋಡಿ.
ಅಂದ್ರೆ ಈ ಬೆಟ್ಟ ಅದಲ್ಲ, ಈ ಬೆಟ್ಟ ಒಂಥರ ವಿಚಿತ್ರ ಅದ, ಒಟ್ಟ ಕಲ್ಲಿನೊಳಗೆ ಸೃಷ್ಟಿಯಾಗ್ಯದ. ಇದು ರೇಣುಕಾ ಯಲ್ಲಮ್ಮಗ ಪೂಜೆ ಮಾಡೋಂಥ ಸ್ಥಳನೇ ಇದು ಕೂಡ. ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಚಂದ ಇತಿಹಾಸ ಅದ. ಇಲ್ಲಿ ನಾವೆಲ್ಲ ಫೋಟೋದಾಗ ನೋಡ್ತಿದ್ವಿ ಮೊದಲ. ಏನಪ್ಪ ಅಂತಂದ್ರೆ ಈ ಯಲ್ಲಮ್ಮ ದೇವಿ ಇದು ಇತಿಹಾಸ ಚರಿತ್ರೆ, ಜೀವನ ಚರಿತ್ರೆ ಫೋಟೋದಾಗೆಲ್ಲ ಸುತ್ತ ಒಂದು ಫೋಟೋ ಇತ್ತು. ನಮ್ಮ ಮನ್ಯಾಗ ಸಣ್ಣವಿದ್ದಾಗ ನೋಡೀವಿ ನಾವು. ಸುತ್ತ ನೀರು ತರೋದು, ಸಿಂ ಹಾವಿನ ಸಿಂಬಿ ಮಾಡ್ಕೊಂಡು ನೀರು ತರೋದು, ಆಮೇಲೆ ಅಲ್ಲಿ ಜಳಕ ಮಾಡೋರಿಗೆ ನೋಡ್ತಾಳೆ. ಆಮೇಲೆ ಜಮದಗ್ನಿ ಮುನಿ ಏನದಲ್ಲ ಶಾಪ ಕೊಡ್ತಾನೆ, ಇಷ್ಟ್ಯಾಕೆ ಲೇಟ್ ಅಂತೇಳಿ. ಅವಾಗ ಆಕಿನ ಶಿರಚ್ಛೇದನ ಮಾಡೋಕೆ ಎಲ್ಲ ಅವ್ರ ಮಕ್ಳಿಗೆ ಕರೆಸ್ತಾನೆ. ಬಟ್ ಯಾರೂ ಮಕ್ಕಳು ಒಪ್ಪಂಗಿಲ್ಲ, ನಾವು ಅಲ್ಲ ಅಂತಿರ್ತಾರೆ. ಅವಾಗ ಪರಶುರಾಮ ಕರೆಸಿ ಮೊದಲು ಅವ್ರಿಗೆ ಭಸ್ಮ ಮಾಡ್ತಾನೆ. ಅವ್ರ ಮಾತು ಕೇಳಿ, ನನ್ನ ತಂದೆ ಮಾತೇ ಕೇಳಿಲ್ಲಲ್ಲ ನೀವು ಅಂತೇಳಿ ಅವರಿಗೆಲ್ಲ ಭಸ್ಮ ಮಾಡ್ತಾನೆ, ಶಾಪ ಕೊಡ್ತಾನೆ. ಆಮೇಲೆ ಇವನಿಗೆ ಕರೆಸ್ತಾನೆ ಪರಶುರಾಮಗ. ಪರಶುರಾಮ ಬಂದು ನಿನ್ನ ಆಜ್ಞೆ ಪಾಲಿಸ್ತೀನಪ್ಪ ಅಂತೇಳಿ ತಾಯಿಯ ರುಂಡವನ್ನು ಕಡಿತಾನಲ್ಲ ಆ ಪ್ರದೇಶ ಇದು. ಆಮೇಲೆ ಅದಕ್ಕೆ ಮೆಚ್ಚಿ ನಿನಗೆ ಏನು ವರ ಬೇಕು ಕೇಳಂತೇಳಿ ಪರಶುರಾಮಗ ವಾಪಸ್ ಅವರ ತಂದೆ ಆದಂಥ ಜ ಜಮದಗ್ನಿ ಮುನಿಗಳು ಅವನಿಗೆ ಕೇಳಿದಾಗ ಅವನು ಎರಡೇ ವರ ಕೇಳ್ತಾನೆ. ಅದ್ರೊಳಗೆ ನಮ್ಮ ತಾಯಿಗೆ ಮೊದ್ ಮೊದಲಿನ ಥರ ಮಾಡಪ್ಪ, ಕ್ಷಮಿಸ್ಬಿಡು ಅಂತೇಳಿ. ಆಮೇಲೆ ಇನ್ನೊಂದು ಅವ್ರ ಅಣ್ಣ ತಮ್ಮರಿಗೆಲ್ಲ ಭಸ್ಮ ಮಾಡಿರ್ತಾನಲ್ಲ, ಮತ್ತು ಅವ್ರಿಗೆ ಮರುಜೀವ ಬರಂಗೆ ಮಾಡಲಿ, ಮತ್ತು ಅವರಿಗೆ ಮರುಜೀವ ಸೃಷ್ಟಿಯಾಗಲಿ ಅಂತೇಳಿ ಅವರು ಶಾಮ ಶಾಪ ವಿಮೋ ಶಾಪ ಶಾಪ ವಿಮೋಚನದಿಂದ ಅವರು ಕೂಡ ಶಾಪ ವಿಮೋಚನೆಯಿಂದ ಮುಕ್ತಿ ಆಗ್ತಾರೆ. ಈ ಥರ ಒಂದು ಭಾರಿ ಭಾರಿ ಅಂದ್ರೆ ಭಾರಿ ಇತಿಹಾಸ ಅದ. ನಾವೆಲ್ಲ ಅಂದ್ಕೊಂಡಿದ್ವಿ ಅಲ್ಲಿ ಕೂಡ ಒಂದು, ಅಲ್ಲಿನೂ ಇದೇ ಥರ ಹೇಳ್ತಾರೆ ಚರಿತ್ರೆ, ಇಲ್ಲೂ ಕೂಡ ಇದೇ ಥರ ಹೇಳ್ತಾರೆ.
ಬಟ್ ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇಲ್ಲ, ಬಟ್ ಗುಡಿ ಮಾತ್ರ ಡಿಫ್ರೆನ್ಸ್ ಅದ. ನಾವು ಸೌದತ್ತಿ ನೋಡೀವಿ, ನೀವು ಎಲ್ಲ ಸೌದತ್ತಿ ನೋಡಿರ್ತೀರಿ. ಬಟ್ ಇಲ್ಲೂ ಕೂಡ ಅದೇ ರೇಣುಕ ಎಲ್ಲಮ್ಮನೇ ಅದಾಳ. ಅದೇ ರೇಣುಕ ಎಲ್ಲಮ್ಮಗೆ ಓದೋ ಓದೋ ಅಂತೇಳಿನೇ ಇಲ್ಲಿ ಸೇವೆ ಸಲ್ಲಿಸ್ತಾರ ನೋಡ್ರಿ. ಈ ಥರ ಅದ ಇಲ್ಲಿ ಗುಡ್ಡ ಬೆಟ್ಟ ಕಲ್ಲುಗಳ ಮಡಿ ನಡುವೆರ್ಕ ನಡಬರ್ಕ ಕಲ್ಲುಗಳ ನಡಬರ್ಕ ಈ ದೇವಸ್ಥಾನ ಅದ. ನೀವು ನೋಡ್ಲಾತಿಲ್ಲ ನೋಡ್ರಿ, ಎಷ್ಟು ಚಂದ ನೋಡ್ರಿ. ಇನ್ನೂ ಭಾರಿ ಚಂದ ಅದ ಇದು ಗುಡಿ. ಅದ್ರ ಬಗ್ಗೆ ಮತ್ತೆ ಇನ್ನೊಂದು ಸ್ವಲ್ಪ ಮಾಹಿತಿ ಕೊಡ್ತೀನಂತ ಮೊದಲು ಗುಡಿ ನೋಡ್ಕೊಂಬರಮ್ಮ ಎಲ್ಲ.
ಜಮದಗ್ನಿ ಮುನಿಗಳ ಶಾಪದಿಂದ ಭಸ್ಮವಾದಂತಹ ಸ್ಥಳ ಇದು. ಎಲ್ಲ ಗುರುತು ಕಾಣ್ತಾವ ನೋಡ್ರಿ ಗದ್ದಿಗೆಗಳು, ಇವೇ ಅವುಗಳ ಗುರುತು. ಇದೇ ಪ್ಲೇಸ್ನ್ಯಾಗ ರೇಣುಕಾ ಯಲ್ಲಮ್ಮನ ಶಿರಚ್ಛೇದನ ಮಾಡಿದ್ದು ಇದೇ ಪ್ಲೇಸ್ನ್ಯಾಗ. ಮತ್ತು ಇಲ್ಲಿ ಸ್ವಲ್ಪ ಕಾಲ್ನಡಿಗೆಯಿಂದ ನಡ್ಕೊಂಡು ಹೋದ್ರೆ ಶಿಖರ ಬರ್ತದ. ಅಂದ್ರೆ ಬೆಟ್ಟದ ತುತ್ತುದಿಯೊಳಗೆ ಈ ಒಂದು ಶಿಖರ ನಿರ್ಮಾಣ ಮಾಡ್ಯಾರ. ಇಲ್ಲಿಂದ ಹೆಂಗೆ ಕಾಣಿಸ್ತದ ನೋಡ್ರಿ ಶಿಖರ, ತೋರಿಸ್ತೀನಿ ನಿಮಗೆ.
ರಸ್ತೆಯೊಳಗೆ ಚಪ್ಪಲ್ ಬಿಟ್ಬಿಟ್ಟು ನಾವು ಮ್ಯಾಗ ಗುಡಿ ಅದ ನೋಡ್ರಿ. ಬಟ್ ಇಲ್ಲಿ ಕೋಟೆ ಮತ್ತು ಇಲ್ಲಿ ಭೀಮನ ಹೆಜ್ಜೆ, ಭೀಮ ಒಂದು ಹೆಜ್ಜೆ ಇಟ್ಟು ಗುರ್ತದ, ಪಾದ ಗುರುತು ಅಂತ ತೋರಿಸ್ತೀನಂತ ನಿಮ್ಗೆ. ಒಬ್ಬೊಬ್ಬರೇ ಬರಕ್ಕೆ ಹೋಗ್ಬೇಡ್ರಿ ಇಲ್ಲಿ, ಯಾಕಂದ್ರೆ ಇಲ್ಲಿ ಯಾರಿಗೆ ಲೋಕಲ್ದವ್ರಿಗೆ ಹೇಳಿದ್ರೆ ಒಟ್ಟ ದಾರಿನೂ ಹೇಳಲ್ಲ ಅವರು, ಸುಮ್ಮ ಅವ್ರ ಪಾಡಿಗೆ ಅವ್ರು ಹೇಳ್ತಿರ್ತಾರ. ಬಟ್ ಇಬ್ಬರು ಇಲ್ಲಿಕಂದ್ರೆ ಯಾರಿಗಾರ ಜೊತೆಲಿ ಕರ್ಕೊಂಡು ಬಂದಿದ್ರ ಜೊತೆಲಿ ಬನ್ರಿ, ಒಬ್ಬರೇ ಬರಕ್ಕೆ ಹೋಗ್ಬೇಡ್ರಿ. ಅದೇ ರೋಡೇ ಕಾಲ್ದಾರಿ ಇದು.
ಕಾಡ್ನ್ಯಾಗ ಎದ್ದು ಬಿದ್ದು ಎಲ್ಲಿಗೆ ಹೊಂಟಿವಿ ಈಗ ಅಂತಂದ್ರೆ, ಈ ಒಂದು ದಟ್ಟವಾದ ವಿಸ್ತಾರವಾದ ಅರಣ್ಯದೊಳಗೆ ನಮ್ಮ ಕನ್ನಡ ಹೆಮ್ಮೆಯ ದೊರೆಗಳ ಕೋಟೆ ಐತಿ. ಆ ಕೋಟೆ ಅವರು ತಮ್ಮ ರಕ್ಷಣೆಗಾಗಿ ಮತ್ತು ಕಾವಲಿಗೋಸ್ಕರ ಈ ಒಂದು ಕೋಟೆಯನ್ನು ನಿರ್ಮಾಣ ಮಾಡ್ತಾರ. ಅದು ಯಾರ ಕೋಟೆ ಅಂತೇಳಿ.
ನೋಡ್ರಿ, ಇದು kadambar kote. ಇದು ಇದೇನು ನೀವು ನೋಡ್ಲತ್ತಾರಲ್ಲ ಈ ಕಡೆ ಒಟ್ಟ ಕಾಣಿಸಲಾಗ್ಯದ ಇದು. ನಾವು ಚಪ್ಪಲ್ ಬಿಟ್ಟು ಬಂದೀವಿ. ವಾವ್, ಈಗ ಅಲ್ಲಿ ಎದುರ ನದಿ ಐತಿ, ಹಳ್ಳ ಅದ, ಅದು ಭೀಮನ ಹೆಜ್ಜೆ ಅಂತೇಳಿ ಕರೀತಾರೆ, ಅದೇ ಇರ್ಬೋದು ಮೋಸ್ಟ್ಲಿ. ಬಟ್ ನೋಡ್ರಿ, ಇದು ಕೋಟೆ. ಅಂದ್ರೆ ಕದಂಬರು ಏನಲ್ಲ, ಕದಂಬರ ಅದಾರಲ್ಲ, ಕದಂಬರು ತಾವು ರಕ್ಷಣೆಗೋಸ್ಕರ ಅಥವಾ ಕಾವಲಿಗೋಸ್ಕರ ಬೇರೆ ಶತ್ರು ಪಡೆಯವರು ಬರೋದನ್ನು ನೋಡೋಕ್ಕೋಸ್ಕರ ಈ ಒಂದು ಕೋಟೆ ರಕ್ಷಣೆಗಾಗಿ ಯೂಸ್ ಮಾಡ್ತಿದ್ರು. ಇದು ಚಂದ್ರಗುತ್ತಿ ಒಳಗದ. ಅವರು ಕೂಡ ಬನವಾಸಿ ಕದಂಬರು ಮತ್ತು ಚಾಲುಕ್ಯರು, ಚೋಳರು ಇವರೆಲ್ಲರೂ ಕೂಡ ಈ ಒಂದು ದೇವಿಯನ್ನ ಆರಾಧಿಸ್ತಿದ್ರು. ನೋಡ್ರಿ, ಕೋಟೆ ಎಷ್ಟು ಒಳಗಡೆ ಐತೆ ಅಂತೇಳಿ. ಫಸ್ಟ್ ಎಂಟ್ರೆನ್ಸ್ ದೇವ್ರ ಹತ್ತದ ಗುಡಿ, ದೇವ್ರ ಗುಡಿ ಹತ್ತದ. ಸೆಕೆಂಡ ಈ ಕೋಟೆ ಮೋಸ್ಟ್ಲಿ ಭೀಮನ ಹೆಜ್ಜೆ ಗುರ್ತಂತೆ ಕಾಣಿಸ್ತದ. ಕೋಟೆ ಒಳಗೆ ಹೋಮು ಸಿಕ್ಕಾಪಟ್ಟೆ ಇಬ್ಬರಿದೇವಪ್ಪ ಅಂತಂದ್ರು ಅಂಜಿಗೆ ಬರತ್ತೆ ನಮಗ. ಯಾಕಂದ್ರೆ ಇನ್ನೊಂದು ಚಪ್ಪಲ್ ಒಂದು ಹಾಕೊಂಡ್ ಬಂದಿಲ್ಲ ನಾವು. ಇನ್ನೂ ತೆಳಗದ ಏನ ಎಲ್ಲ ದಾರಿಗಳು ಕ್ಲೋಸ್ ಮಾಡ್ಯಾರ. ಇಲ್ಲ, ಈ ನಿಸರ್ಗನೇ ಅದಕ್ಕೆ ಕ್ಲೋಸ್ ಮಾಡ್ಯದ. ಎಲ್ಲ ಕಡೆ ಗಿಡ ಬಳ್ಳಿ ತೂರ್ಕೊಂಡ್ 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 ಒಂದ್ರ ಸಂಧ್ಯಾಗ ಒಂದೊಂದು, ಒಂದ್ರ ಸಂಧ್ಯಾಗ ಒಂದೊಂದು, ಒಂದ್ರ ಸಂಧ್ಯಾಗ ಒಂದೊಂದು ಬಂದ್ಬಿಟ್ಟ. ಒಟ್ಟ ದಾರಿನೇ ಇಲ್ಲ. ಟೈಮ್ ಅಂತೂ ಸಿಕ್ಕಾಪಟ್ಟೆ ಆಗ್ಯದ. ಈಗ ನೋಡಮ್ ಎಷ್ಟು ಆದಷ್ಟು ಎಕ್ಸ್ಪ್ಲೋರ್ ಮಾಡ್ತೀನಿ, ಟ್ರೆಕ್ಕಿಂಗ್ ಮಾಡ್ತೀನಿ. ಏನದೋ ಏನು ಸುದ್ದಿ ಒಳಗಂತರು ಯಾರೂ ಓಡಾಡಲ್ಲ ಇಲ್ಲಿ. ಮುತ್ತಿಗೆ ತಾವ ವಾವ್, ಲೊಕೇಶನ್ಗೆ ಬಂದೀವಿ ನಾವು ಇವತ್ತ. ನೋಡ್ರಿ, ಯಾರು ಇಲ್ಲ ಕಾಡ್ಯಾಗ. ಒಂದಿನ ಆರಾಮ್ ಬದುಕ್ಬೋದು ಇಲ್ಲಿ. ಹೂ ನೋಡ್ರಿ, ಕಷ್ಟಪಟ್ಟು ಇಲ್ಲಿ ತನ chandraguttikote ಎಕ್ಸ್ಪ್ಲೋರ್ ಮಾಡಿದೆ, ಭೀಮನ ಹೆಜ್ಜೆ ತೋರಿಸ್ದೆ, ಮತ್ತು ಈ ಬನವಾಸಿ kadambar kote ತೋರಿಸ್ದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿ, ಇಲ್ಲಿ ಡಿಸ್ಲೈಕ್ ಮಾಡಿರಿ. ಮತ್ತು ಮುಂದಿನ ಇಂಥದ್ದೇ ಒಂದು ಹೈಡನ್ ಪ್ಲೇಸ್ ಜೊತೆ ಮತ್ತೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.